ಜಗದೀಶ್ ಚೌಧರಿ ಉಚ್ಚಾಟನೆ ನಾನು ಖಂಡಿಸ್ತೀನಿ. ಇದು ವೈಯಕ್ತಿಕ ನಿರ್ಧಾರ ಅನ್ಸ್ತದೆ, ಇದು ಪಕ್ಷ ನಿರ್ಧಾರ ಇಲ್ಲ ಅನ್ಸ್ತದೆ ನನಗೇನು. ಪಕ್ಷ ನಿರ್ಧಾರ ಆಗಿದ್ರೆ ಅವ್ರಿಗೆ ನೋಟಿಸ್ ಕೊಡಬೇಕಾಗಿತ್ತು. ಫಸ್ಟ್ ಯಾವುದೇ ವ್ಯಕ್ತಿಗೆ ನೋಟಿಸ್ ಕೊಡಬೇಕು, ಆಮೇಲೆ ಉಚ್ಚಾಟನೆ ಮಾಡಬೇಕು. ಕಾನೂನಲ್ಲಿ ಅದು ಸರ್ಕಾರ ಅಬಕಾರಿ ಇಲಾಖೆ ಏನಿದೆ ಆ ಇಲಾಖೆ ವರದಿ ಬಂದ ಮೇಲೆ ಕಾನೂನು ಕ್ರಮ ತಗೊಬೇಕು.
ಮತ್ತೆ ಸುಮ್ಮನೆ ಉಚ್ಚಾಟನೆ ಮಾಡ್ಬಿಡ್ತಾರಾ?
ಇದು ಬಿಜೆಪಿ ಪಕ್ಷದ ನಾಯಕರನ್ನು ಕೇಳಿದ್ವಿ ಹೋಗಿ. ಜೆಡಿಎಸ್ ತಾಲೂಕು ಕಾರ್ಯಾಧ್ಯಕ್ಷನಾಗಿ ನಾನು ಬೂದಿಹಾಳ್ ರಾಜು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮದು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪಕ್ಷದಿಂದ ಡಾಕ್ಟರ್ ಸುಧಾಕರ್ ಅವರು ಅತಿ ಹೆಚ್ಚಿನ ಮತದಿಂದ ಗೆದ್ದಿದ್ದಾರೆ. ಆದ್ದರಿಂದ ನಮ್ಮ ಜೆಡಿಎಸ್ ಪಕ್ಷ ಚುನಾವಣೆ ಬಂದಾಗ ಮಾತ್ರ ಮೈತ್ರಿ ಆಗುತ್ತೆ. ಮತ್ತೆ ಖಾಲಿ ಇದ್ದಾಗ ನಾವು ಜೆಡಿಎಸ್ ಪಕ್ಷನ ಬಲಿಷ್ಠವಾಗಿ ಬಲಗೊಳಿಸೋಕ್ಕೋಸ್ಕರ ಹಳ್ಳಿಗಳಲ್ಲಿ ಸಂಘಟನೆಯನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದೇ ರೀತಿ ಈ ನಾಳೆ ಶನಿವಾರ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷ ತಿಮ್ಮಯ್ಯಪ್ಪರ ನೇತೃತ್ವದಲ್ಲಿ ಇಡೀ ತಾಲೂಕಿನ ಪಂಚಾಯತಿಗಳಲ್ಲಿ ಒಗ್ಗಟ್ಟಾಗಿ ಜೆಡಿಎಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ಜೆಡಿಎಸ್ ಪಕ್ಷನ ಬೆಳೆಸಬೇಕು ಅಂತ ಎಲ್ಲಾ ರೀತಿ ನಾವು ಮಾತಾಡಬೇಕು ಅಂತ ಅನ್ಕೊಂಡಿದ್ವಿ. ಎಲ್ಲಾ ಕಡೆ ಮೀಟಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಜೆಡಿಎಸ್ಗೆ ಬೆಂಬಲ ಜಾಸ್ತಿ ಇದೆ. ಆದ್ದರಿಂದ ಮೊದಲನೇ ಕಾರ್ಯಕ್ರಮ ನಾವು ಹಳ್ಳಿಗಳಲ್ಲೇ ಜೆಡಿಎಸ್ ಪಕ್ಷನ ಸಂಘಟನೆ ಅತಿ ಹೆಚ್ಚಾಗಿ ಬೆಳೆಸಬೇಕು ಅನ್ಕೊಂಡಿದ್ವಿ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಜೆಡಿಎಸ್ ಪಕ್ಷಕ್ಕೆ ಒಂದು ಬೆನ್ನೆಲುಬು ರೈತರ ಪಕ್ಷ ಇದೆ. ಆ ಪಕ್ಷದಿಂದ ನಮ್ಗೆ ರೈತರಿಂದ ಹೆಚ್ಚಿನ ಅನುಕೂಲ ಆಗಿದೆ ಜೆಡಿಎಸ್ ಪಕ್ಷಕ್ಕೆ. ಆದ್ದರಿಂದ ಹೆಚ್ಚಿನ ಬೆಲೆ ನಾವು ರೈತರು ಪಕ್ಷದ ಜೆಡಿಎಸ್ ಪಕ್ಷಕ್ಕೆ ಅವ್ರು ಬೆಲೆ ಕೊಡ್ತಾ ಇದ್ದಾರೆ. ಅವ್ರ ಜೊತೆ ನಾವು ಸಹ ಕೈ ಜೋಡಿಸ್ತಾ ಇದ್ದೀವಿ.
ಅಲ್ಲ, ಮುಂದೆ ಇದರಿಂದ ಈ ಪಕ್ಷದಿಂದ ಏನಾದ್ರು ಅನುಕೂಲ ಪಡೆಯೋದಕ್ಕೋಸ್ಕರ ಈ ತರ ಸಂಘಟನೆಗಳು ನಡೀತಾ ಇದೆ, ನಡೆಯೋದಕ್ಕೆ ಮುಂದಾಗಿದ್ರ?
ದೇವೇಗೌಡರು ಕಟ್ಟಿದಂತ ಪಕ್ಷದಲ್ಲಿ ಜೆಡಿಎಸ್ಗೆ ರೈತರೇ ಬೆನ್ನೆಲುಬು. ಆದ್ದರಿಂದ ರೈತರೇ ನಮ್ಮ ಪಕ್ಷದ ಒಂದು ಬೆನ್ನೆಲುಬು. ಅವ್ರ ಜೊತೆ ನಾವು ಇರ್ಬೇಕು ಅಂತ ಅನ್ಕೊಂಡಿದ್ದೀವಿ. ಅವ್ರ ಜೊತೆ ನಾವು ಇರ್ತೀವಿ.
ಯಾಕೆಂದ್ರೆ ಮೂಲಗಳಿಂದ ಕೇಳಿ ಬರ್ತಾ ಇರೋದು ಏನು ಅಂತಂದ್ರೆ, ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇದೆ, ಆ ಎಲೆಕ್ಷನ್ ವಿಚಾರವಾಗಿ ಈ ಒಂದು ಜೆಡಿಎಸ್ ಪಕ್ಷದ ಸಂಘಟನೆ ನಡೀತಾ ಇದೆ ಅಂತ ಕೇಳಿ ಬರ್ತಾ ಇದೆ.
ಚುನಾವಣೆ ಬರುತ್ತೆ ಹೋಗುತ್ತೆ, ಅದು ಬೇರೆ ಕ್ವಶನ್. ಆದ್ರೆ ಸದಾ ನಾವು ಜೆಡಿಎಸ್ ಪಕ್ಷ ನಾವು ರೈತರೊಂದಿಗೆ ನಾವು ಜೊತೆಯಲ್ಲಿರ್ತೀವಿ.
ಈಗ ಜಿಲ್ಲಾ ಪಂಚಾಯತ್ ತಾಲೂಕಿನ ಚುನಾವಣೆ ಬರಬೇಕು ಸರ್ ಮುಂದಿನ ದಿನಗಳಲ್ಲಿ ನಮ್ಮ ಆ ಒಂದು ಚುನಾವಣೆಗೆ ಯಾವ ರೀತಿ ಸರ್ ಸಿದ್ಧತೆ?
ಜೆಡಿಎಸ್ ಪಕ್ಷ ಒಂದು ರೈತರ ಪಕ್ಷ ಮತ್ತೆ ಮನೆ ಮನೆ ಪಕ್ಷ ಜೆಡಿಎಸ್ ಪಕ್ಷ. ನಮ್ಮ ಕರ್ನಾಟಕದಲ್ಲಿ ಅದು ಮೊದಲಿಗೆ ಜೆಡಿಎಸ್ ಪಕ್ಷ nelamangalaದಲ್ಲಿ ಬಹಳ ಹೆಮ್ಮರವಾಗಿದೆ. ಆದ್ದರಿಂದ ನಮ್ಮ ಪಕ್ಷ ಸಂಘಟನೆ ಮತ್ತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಭೆ ಮಾಡಿ ನಾವು ಮುಂದಿನ ದಿನಗಳಲ್ಲಿ ಬಲಿಷ್ಠವಾಗಿ ಬೆಳೆಸಬೇಕು ಅಂತ ಅನ್ಕೊಂಡಿದ್ದೀವಿ. ಮೈತ್ರಿ ಪಕ್ಷ ಅಂದಾಗ ಎರಡೂ ಪಕ್ಷ ನಾಯಕರು ಸಭೆ ಸೇರಿ ಎಲ್ಲ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಎಲ್ಲರೂ ಒಮ್ಮತವಾಗಿ ನಾವು ಚೌಧರಿಯವರಿಗೆ ಬೆಂಬಲ ಕೊಟ್ಟಿದ್ದೀವಿ. ಆದ್ದರಿಂದ ಚೌಧರಿ ಮುಂದೆ ನಿಂತ್ಕೊಂಡು ಎಲ್ಲ ಕಾರ್ಯವನ್ನು ಮಾಡಿದ್ದಾರೆ. ಆಮೇಲೆ ಏನೀಗ ಮದ್ಯ ಪೂರೈಕೆ ಅಂತ ಏನಿದೆ, ಇದು ಅಬಕಾರಿ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಅವ್ರು ಮದ್ಯ ಹಂಚಿದ್ದಾರೆ. ಆದ್ದರಿಂದ ಇದು ಬರೀ ಚೌಧರಿ ಮೇಲೆ ಆಪಾದನೆ ಮಾಡೋದು ತಪ್ಪು. ಯಾಕೆಂದ್ರೆ ಅವರು ಒಬ್ಬ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾರೆ ಪೂರ್ತಿ ಎಲ್ಲ. ಆಮೇಲೆ ಈ ವಿಚಾರ ತಗೊಂಡ್ರೆ ಫಸ್ಟ್ ಕಾನೂನಿಗೆ ಗೌರವ ಕೊಡಬೇಕು. ಯಾವುದೇ ಜೆಡಿಎಸ್ ಪಕ್ಷ ಇರಲಿ, ಕಾಂಗ್ರೆಸ್ ಪಕ್ಷ ಇರಲಿ, ಬಿಜೆಪಿ ಇರಲಿ, ಫಸ್ಟ್ ನಮ್ಗೆ ಕಾನೂನು ನಂಬರ್ 1. ಕಾನೂನಿಗೆ ನಾವು ವಿರುದ್ಧವಾಗಿ ಮಾತಾಡಬಾರ್ದು. ಫಸ್ಟ್ ಕಾನೂನಲ್ಲಿ ಜಗದೀಶ್ ಚೌಧರಿಗೆ ಒಂದು ಅದು ತನಿಖೆ ಆಗಲಿ, ಆಮೇಲೆ ಇವರು ಉಚ್ಚಾಟನೆ ಮಾಡಲಿ. ಅದ್ ಬಿಟ್ಟು ತನಿಖೆನೇ ಆಗಿಲ್ಲ, ಇನ್ನು ಸ್ಟೇಟ್ಮೆಂಟೇ ಬಂದಿಲ್ಲ, ಏಕಾಏಕಿ ಇವ್ರನ್ನ ವಜಾ ಮಾಡಿದ್ದು ಇದು ಭಾರತೀಯ ಜನತಾ ಪಕ್ಷದ ತಪ್ಪು.
ಈಗ ರಾಜ್ಯಾಧ್ಯಕ್ಷರು ಅವ್ರಿಗೆ ನೋಟಿಸ್ ಕೊಡಿ ಅಂತ ಹೇಳ್ತಾರೆ, ಜಿಲ್ಲಾಧ್ಯಕ್ಷರು ಏಕಾಏಕಿ ವಜಾ ಮಾಡ್ತಾರೆ. ಏನಾದ್ರು ಜಗದೀಶ್ ಚೌಧರಿ ಅವರು ರಾಜಕೀಯ ಬೆಳವಣಿಗೆನ ತುಳಿತಕ್ಕಂಥ ಪ್ರಯತ್ನ ಆಗ್ತಾ ಇದೆಯಾ?
ಜಗದೀಶ್ ಚೌಧರಿ ಅವರು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದಲ್ಲಿದ್ದರು, ಮತ್ತೆ ಅವ್ರು ಬಿಜೆಪಿಗೆ ಹೋಗಿದ್ದಾರೆ. ಬಿಜೆಪಿಗೆ ಹೋಗಿ ಅವರು ಒಂದು 18 ದಿನಕ್ಕೆ 18 ತಾಸುಗಳ ಕಾಲ ಅವ್ರು ಕೆಲಸ ಮಾಡಿದ್ದಾರೆ ಪೂರ್ತಿ ಎಲ್ಲ. ಈಗ ನಾವು ಕಂಡಂಗೆ ಯಾವ ನಾಯಕರು ಅವರಷ್ಟು ಹೋರಾಟ ಮಾಡಿಲ್ಲ. ಅಂತ ವ್ಯಕ್ತಿನ ಇವತ್ತು ಒಂದು ನೋಟಿಸ್ ಕೊಟ್ಟು ಒಂದು 7 ದಿವಸ ಆದ್ಮೇಲೆ ಅವರು ಉತ್ತರ ತಗೊಂಡು ವಜಾ ಮಾಡೋದಾಯ್ತು. ಏಕಾಏಕಿ ವಜಾ ಮಾಡಿದ್ದು ಇದು ತಪ್ಪು. ಇದು ಒಳಸಂಚು ಇದ್ರಲ್ಲಿ ಏನಿಲ್ಲ. ಪಾಪ ಅವ್ರು ಕಷ್ಟಪಟ್ಟು ಆಸ್ತಿ ಸಂಪಾದನೆ ಮಾಡಿ ಚೌಧರಿ ಅವರು ಖರ್ಚು ಮಾಡಿದ್ದಾರೆ. ಇದರಲ್ಲಿ ಯಾರು 100 ರೂಪಾಯಿ ಯಾವುದೇ ಪಕ್ಷರು ಚೌಧರಿ ಕೊಟ್ಟಿಲ್ಲ. ಒಂದು ತಾಲೂಕಲ್ಲಿ ಒಂದು ಆಸೆ ಇರುತ್ತೆ ಒಬ್ಬ ಮನುಷ್ಯನಿಗೆ, ನಾನು ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತ. ಅದೇ ರೀತಿ ಚೌಧರಿ ಅವರು ಸಹ ಮುಂದಿನ ದಿನಗಳಲ್ಲಿ ಶಾಸಕರಾಗಬೇಕು ಅಂತ ಒಂದು ಹುಮ್ಮಸ್ಸಿದೆ. ಆ ಹುಮ್ಮಸ್ಗೋಸ್ಕರ ಅವರು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಮುಂದೆ ಬಂದಿದ್ರೆ ಹೊರತು ಬೇರೆ ಅನ್ಯತಾ ಉದ್ದೇಶ ಇಟ್ಕೊಂಡು ಅವ್ರೇನು ಮಾಡಿಲ್ಲ. ಸರ್, ಈಗ ಆಕಾಂಕ್ಷಿಗಳು 100 ಜನ ಇರ್ತಾರೆ. ಅದರಲ್ಲಿ ಜಗದೀಶ್ ಚೌಧರಿ ಸಹ ಒಬ್ರು ಇರ್ತಾರೆ. ಅದು ಇನ್ನೂ ಕಾಲ ಮುಂದೆ ಇದೆ, ಬೇಡ ಆ ಕಾಲ ಬಂದು ನೋಡ್ಕೊಳ್ಳೋದು.
ಮೈತ್ರಿ ಪಕ್ಷದಿಂದ ನೀವು ಕಾರ್ಯಕ್ರಮ ಮಾಡಿದ್ದಿತ್ತು, ಯಾರು ಕೂಡ ಅವರಿಗೆ ಸಾಂತ್ವನ ಹೇಳುವಂತ ಕೆಲಸ ಅಥವಾ ಪರವಾಗಿ ಧ್ವನಿ ಎತ್ತತಕ್ಕಂಥ ಕೆಲಸ ರಾಜ್ಯ ನಾಯಕರಾಗ್ಲಿ, ರಾಷ್ಟ್ರ ನಾಯಕರಾಗ್ಲಿ ಅಥವಾ ಸ್ಥಳೀಯ ನಾಯಕರು ಕೂಡ ಯಾರು ಕೂಡ ಮಾಡಿಲ್ಲ ಅನ್ನೋ ಒಂದು ನೋವು ಅವ್ರಿಗೆ ಕಾಡ್ತಾ ಇದೆ.
ಮೈತ್ರಿ ಪಕ್ಷದಿಂದ ನಾವು ಅಭಿನಂದನೆ ಸಮಾರಂಭ ಮಾಡಿದ್ದೀವಿ. ಆದ್ದರಿಂದ ಇದರಲ್ಲಿ ಜೆಡಿಎಸ್ ಪಾಲು ಮತ್ತೆ ಬಿಜೆಪಿ ಪಾಲು ಎರಡು ಸೇರಿ ನಾವು ಮಾಡಿರೋದು. ಇದ್ರಲ್ಲಿ ಜಗದೀಶ್ ಚೌಧರಿ ಒಬ್ಬರನ್ನೇ ಹೊಣೆಗಾರಿಕೆ ಮಾಡಕ್ಕೆ ನಾವು ಇಷ್ಟಪಡಲ್ಲ. ಜಗದೀಶ್ ಚೌಧರಿ ಒಬ್ಬ ಕಾರ್ಯಕರ್ತರಾಗ್ಲಿ ಒಬ್ಬ ಅಧ್ಯಕ್ಷ ಆಗ್ಲಿ ಸದಾ ಜನರ ಜೊತೆ ಇರ್ತಾರೆ. ಅವರು ನಿಂತ್ಕೊಂಡ್ರೆ 10 ಜನ ಬಂದು ಮಾತಾಡ್ಸ್ತಾರೆ, ಅದು ಅವರ ಗುಣ.
ಬೆಂಬಲವಾಗಿ ಯಾರು ನಿಂತಿಲ್ವಲ್ಲ ಅನ್ನೋ ಕೊರಗು ಜಗದೀಶ್ ಚೌಧರಿ ಅವರಿಗೆ ಕಾಡ್ತಾ ಇದೆ.
ಈಗ ಬೆಂಬಲ ಅಂತಂದ್ರೆ ಕಾನೂನು ಅಡಿಯಲ್ಲಿ ಅವರು ಅಬಕಾರಿ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಅವ್ರು ಹಂಚಿದ್ದಾರೆ. ಇನ್ನು ಕಾನೂನಲ್ಲಿ ಫಸ್ಟ್ ಅವ್ರು ಆಕ್ಷನ್ ತಗೊಬೇಕು, ಆಮೇಲೆ ಪಕ್ಷ ಆಕ್ಷನ್ ತಗೊಬೇಕು.
ನಿಮ್ಮ ಪಕ್ಷದ ಕಾರ್ಯಕರ್ತರುಗಳು ಏನ್ ಹೇಳಕ್ ಇಷ್ಟಪಡ್ತೀರಾ ಈ ವಿಚಾರವಾಗಿ?
ನಮ್ಮ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರಲ್ಲಿ ಏನು ಖುಷಿ ಅಂದ್ರೆ, ಜಗದೀಶ್ ಒಬ್ಬ ಕ್ರಿಯಾಶೀಲ ವ್ಯಕ್ತಿ, ಸದಾ ನಗುಮುಖದ ವ್ಯಕ್ತಿ. ಮತ್ತೆ ಆ ಯಪ್ಪ ಯಾವುದೇ ಕೆಲಸ ಮಾಡಿದ್ಮೇಲೆ 100% ಆ ಕೆಲಸ ಸಂಪೂರ್ಣ ಮುಗಿಸ್ತಾರೆ. ಅದು ಒಂದು ಅವರ ವ್ಯಕ್ತಿತ್ವದ ಗುಣ.